ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡ್ತಿದ್ದೇನೆ. ವಿಷಯ ಏನೆಂದರೆ, ಈ ಪ್ರಪಂಚದಲ್ಲಿ ಮನುಷ್ಯನಾಗಿ ಹುಟ್ಟುವುದೇ ಬಹಳ ಕಷ್ಟವೈತೆ. ಮನುಷ್ಯನಾಗಿ ಹುಟ್ಟಿ ಪುರುಷನಾಗಿ ಹುಟ್ಟುವುದು ಮತ್ತೊಂದು ಕಷ್ಟವಾಯ್ತು. ಅವರು ಪುರುಷನಾಗಿ ಹುಟ್ಟಿದರು ಬ್ರಾಹ್ಮಣನಾಗಿ ಹುಟ್ಟುವುದು ಇನ್ನೂ ಅಸಾಧ್ಯ. ಅವರು ಬ್ರಾಹ್ಮಣನಾಗಿ ಹುಟ್ಟಿ ವೈದಿಕ ಧರ್ಮವನ್ನು ಯಥಾಕ್ರಮವಾಗಿ ಆಚರಿಸುವುದು ತುಂಬ ಕಷ್ಟ. ಹಾಗೆ ಆಚರಿಸುವ ಆಚರಿಸುತ್ತಿರುವನಾಗಿ ಪಂಡಿತನೆನಿಸುವುದು ಸುಲಭವಲ್ಲ. ಪಂಡಿತನಾದರೂ ತತ್ವ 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 ವಿವೇಕವನ್ನು ಹೊಂದುವುದು ಎಲ್ಲೋ ಕದಚಿತ್. ಅಂತಹ ವಿವೇಕವನ್ನು ಪಡೆದರು ಸ್ವಹಾನಭೂ ಸ್ವಹಾನ ಅವರು ಸ್ವಾನುಭವಿಯಾಗಿರುವುದು ಅಸಾಧ್ಯ ಪ್ರಾಪ್ತವೇ ಸರಿ. ಹಾಗೆ ಸ್ವಾನುಭೂತಿ ಸಿದ್ಧಿರುವ ಬ್ರಹ್ಮ ಸ್ವಭಾವವುಳ್ಳ ದುರ್ಲಭ. ಆದ್ದರಿಂದ ಮುಕ್ತಿ ನೂರಾರು ಜನ್ಮಗಳು ಪುಣ್ಯ ವಿಶೇಷದಿಂದಲೇ ದೊರೆಯತಕ್ಕದ್ದು. ವಿವೇಕ ಚೂಡಾಮಣಿಯಲ್ಲಿ ಜಗದ್ಗುರು Shankaracharya ರು ಹೀಗೆ ಹೇಳ್ತಾ ಇದ್ದಾರೆ, ಮನುಷ್ಯನಾಗಿ ಹುಟ್ಟುವುದು ಜಗತ್ತಿನಲ್ಲಿ ತುಂಬ ಕಷ್ಟ, ಅದರಲ್ಲಿ ಪುರುಷನಾಗಿ ಹುಟ್ಟುವುದು ಶ್ರೇಷ್ಠ. ಪುರುಷನಾದ ಮೇಲೆ ಪಾಂಡಿತ್ಯವನ್ನು, ವೈದಿಕ ಧರ್ಮವನ್ನು ಅನುಸರಿಸುವುದು, ವೈದಿಕ ಅನುಸರ ಅನುಸರಿಸಿ ಪಂಡಿತನಾಗಿ, ಪಂಡಿತ ಅಂದರೆ ಜಾತಿ ಅಲ್ಲ, ಪಂಡಿತ ಯಾರಿಗೆ ಜ್ಞಾನ ಪ್ರಾಪ್ತವಾಗಿದೆಯೋ ಅವ್ರನ್ನ ಪಂಡಿತ ಅಂತ ಹೇಳ್ತೀವಿ. ಹಾ ಹೀಗೆ ಪಂಡಿತನಾಗಿದ್ದರೂ ತತ್ವವನ್ನು ಸ್ವಾನುಭೂತಿಯಿಂದ ತತ್ವ ವಿವೇಚನೆ ಮಾಡುವುದು ದುರ್ಲಭವಾಗೈತೆ. ಅವರು ಯಾರು ಸ್ವಾನುಭೂತಿಯಿಂದ ತತ್ವಚಿಂತನೆ ಮಾಡುತ್ತಾರೋ, ಬ್ರಹ್ಮ ಭಾವದಿಂದ ಬ್ರಹ್ಮಾತ್ಮ ಭಾವವುಳ್ಳವರು ಈ ಸಂಸಾರದಲ್ಲಿ ದುರ್ಲಭವಾಗಿದೆ. ಮುಕ್ತಿ ನೂರಾರು ಜನ್ಮಗಳು ಪುಣ್ಯ ವಿಶೇಷದೇ ಸರಿ ಯತ್ನ ತಕ್ಕದು. ನೂರಾರು ಜನ್ಮಗಳು ಜನ್ಮ ತದನಂತರ ಯಾರೋ ಒಬ್ಬರು ಹುಟ್ಟಿ ಬಂದು ಮುಕ್ತಿಗಾಲಿ ಪ್ರಯಾಸ ಮಾಡ್ತಾರೆ ಅಂತ ಇವರು Shankaracharya ಹೇಳ್ತಾ ಇದ್ದಾರೆ. ಹೇಳಿದ ಮೇಲೆ ಮನುಷ್ಯತ್ವ ಮುಮುಕ್ಷತ್ವ, ಮಹಾಪುರುಷ ಸಹವಾಸ ಈ ಮೂರು ದೈವಾನುಗ್ರಹದಿಂದಲೇ ದೊರೆಯುವುದು. ಇಲ್ಲಿ ಹೇಳ್ತಾ ಇದ್ದಾರೆ, ಮನುಷ್ಯ ಜನ್ಮ ಮನುಷ್ಯ ಜನ್ಮನಾಗಿ ಹುಟ್ಟುವುದೇ ಮನುಷ್ಯ ಜನ್ಮ ತುಂಬ ಶ್ರೇಷ್ಠವಾಗಿದೆ. ಅದರಲ್ಲಿ ಮುಮುಕ್ಷತ್ವ, ನಾನು ಮುಕ್ತಿ ಹೊಂದಲು ಇಚ್ಛಿಸುವೆನು, ನಾನು ಮೋಕ್ಷ ಪ್ರಾಪ್ತಿಗೆ ಯತ್ನ ಮಾಡುತ್ತಿರುವೆನು. ಅವರು ಸದ್ಗುರುಗಳು ಬ್ರಹ್ಮ ವೇತವರ ಸಾನ್ನಿಧ್ಯದಲ್ಲಿ ಸಹವಾಸ ಮಾಡುವುದು ಇದು ಯಾರೋ ದೈವ ಇಚ್ಛೆಯಿಂದ ಒಂದನ್ನು ಒಂದು ಒಂದನ್ನೊಂದು ದುರ್ಲಭವಾಗಿದೆ ಅಂತ ಇವರು ಹೇಳ್ತಾರೆ. ದುರ್ಲಭವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪುಣ್ಯದಿಂದ ಮನುಷ್ಯ ಜನ್ಮವನ್ನು ವೇದಾಂತ ಜ್ಞಾನಕ್ಕೆ ಯೋಗ್ಯವಾದ ಪುರುಷನನ್ನು ಪಡೆದು ಯಾವನು ಮೋಕ್ಷಕ್ಕೆ ಯತ್ನ ಯತ್ನಿಸುವನು ಯತ್ನಿಸುವುದಿಲ್ಲವೋ ಅಂಥವನನ್ನು ಆತ್ಮಘಾತಕೆಂದು ಕರೆಯಬೇಕು. ಯಾರು ಮನುಷ್ಯ ಜನ್ಮ ಸಿಕ್ಕಿದ ಮೇಲೆ ಮೋಕ್ಷಕ್ಕಿಲ್ಲಿಗೆ ಯಾರು ಯತ್ನ ಮಾಡೋದಿಲ್ಲವೋ, ಪ್ರಯಾಸ ಮಾಡೋದಿಲ್ಲೋ ಅಂಥವನನ್ನು ಆತ್ಮಘಾತಕಿ ಅಂತ ಹೇಳ್ತಾ ಇದ್ದಾರೆ. ಶಾಸ್ತ್ರಗಳನ್ನು ಓದಿದರು, ದೇವತೆಗಳನ್ನು ಪೂಜಿಸಿದರು, ಸತ್ಕರ್ಮಗಳನ್ನು ಆಗಿಸಿದರು, ಜೀವಾತ್ಮ ಪರಮಾತ್ಮ ಏಕ್, ಜೀವಾತ್ಮ ಪರಮಾತ್ಮ ಒಂದೇ ಜ್ಞಾನದ ಹೊರತು ಎಂದಿಗೂ ಮುಕ್ತಿ ದೊರೆಯಲಾದು. ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಯಾರನ್ನಾದ್ರೂ ಪೂಜೆ ಮಾಡಿ, ಮಂದಿರದಲ್ಲಿ ಹೋಗಿ, ಕಾವಾದಲ್ಲಿ ಹೋಗಿ, ಮಠದಲ್ಲಿ ಹೋಗಿ, ಯಾವಾಗ ತನಕ ನೀವು ನಿಮ್ಮಂದರು ಅಭೇದ ಜ್ಞಾನ ಐತೆ, ಜೀವ ಬೇರೆ ಪರಮಾತ್ಮ ಬೇರೆ ಇರುವ ತನಕ ನಿಮಗೆ ಮುಕ್ತಿ ಹೊಂದುವುದಿಲ್ಲ. ಯಾವಾಗ ನೀವು ಜೀವ ಅವ್ರ ಪರಮಾತ್ಮ ಏಕೈತೆ ಅಂತ ನೀವು ತಿಳಿದುಕೊಂಡಾಗ, ಅಂತ ನೀವು ಜ್ಞಾನ ತಿಳಿದುಕೊಂಡಾಗ ಆ ಜ್ಞಾನದಿಂದಲೇ ಮುಕ್ತಿ ಸಾಧ್ಯವಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಕರ್ಮಗಳು ಚಿತ್ತಶುದ್ಧಿಗಾಗಿ, ಕರ್ಮ ಮಾಡುವುದು ಚಿತ್ತಶುದ್ಧಿಗಾಗಿ, ವಿವೇಕವಾಗಿ ಆತ್ಮ ಸಾಕ್ಷಾತ್ಕಾರಕ್ಕಾಗಿಲ್ಲ. ಆತ್ಮ ಸಾಕ್ಷಾತ್ಕಾರ ತತ್ವ ವಿಚಾರದಿಂದಲೇ ಸಿದ್ಧಿಸುವುದು, ಕೋಟ್ಯಾನುಕೋಟಿ ಕರ್ಮಗಳಿಂದಲ್ಲ. ಏನು ನಾವು ಕರ್ಮ ಮಾಡ್ತಾ ಇದ್ವಲ್ವಾ, ಇದರಿಂದ ಕೇವಲ ಮನಶುದ್ಧಿ ಆಗ್ತದೆ, ಮನ ಶುದ್ಧಿ ಆಗ್ತದೆ ಅವ್ರ ಹೊರತು ಆತ್ಮ ಸಾಕ್ಷಾತ್ಕಾರಕ್ಕಿಲ್ಲ. ಆತ್ಮ ಸಾಕ್ಷಾತ್ಕಾರಕ್ಕೆ ಸಹಾನುಭೂತಿ ಬೇಕು, ಸ್ವಸ್ವರೂಪವನ್ನು ನಾವು ತಿಳಿದುಕೊಳ್ಳಬೇಕು. ನಾನು ಯಾರು, ಅವರು ನನ್ನ ಚೈತನ್ಯವನ್ನು ಅರ್ಥಕೊಳ್ಳಬೇಕು, ಅವ್ರ ತತ್ವಚಿಂತನೆ ಮಾಡಬೇಕು. ಆಗ ತತ್ವಚಿಂತನೆಯಿಂದಲೇ ಸಿದ್ಧಿಸುವುದು. ಇಲ್ಲ ಅಂದರೆ ಕೋಟ್ಯಾನುಕೋಟಿ ಕರ್ಮಗಳು ಮಾಡಿದರೂ ನಿಮಗೆ ಮುಕ್ತಿ ಲಭಿಸದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆತ್ಮ ತತ್ವದ ಯಥಾರ್ಥ ಜ್ಞಾನ ವಿಚಾರದಿಂದ ಮತ್ತು ಗುರು ಮೊದಲಾದ ಆ ಆಪ್ತ ಹಿತವಚನಗಳಿಂದ ಆಗಲಿ, ಸ್ನಾನ ಧ್ಯಾನದಿಂದ ಬಾರದು, ಪ್ರಾಣಾಯಾಮಗಳಿಂದ ಬರುವುದಿಲ್ಲ.
ಆತ್ಮಜ್ಞಾನವು ಯಥಾರ್ಥ ಜ್ಞಾನದಿಂದ, ನೀನು ತನ್ನಷ್ಟು ತಾನು ನೀನು ಹರಿಯುವುದರಿಂದ ಜ್ಞಾನವಾಗುತ್ತದೆ. ಎಲ್ಲಿ ಸ ತೀರ್ಥದಲ್ಲಿ ಸ್ನಾನ ಮಾಡೋದ್ರಿಂದ, ಮಠದಲ್ಲಿ ಹೋಗೋದ್ರಿಂದ, ಮಂದಿರದಲ್ಲಿ ಹೋಗೋದ್ರಿಂದ ನಿಮಗೆ ಜ್ಞಾನ ಆಗುವುದಿಲ್ಲ. ಬ್ರಹ್ಮತತ್ವವನ್ನು ತಿಳಿಯಬೇಕು ಇಚ್ಛೆಯುಳ್ಳವನು ಅದಕ್ಕೆ ಅಧಿಕಾರಿ ಆಗಬೇಕು. ಅವರ ಅಧಿಕಾರಿ ಆಗಬೇಕಂದ್ರೆ ಇವನಿಗೆ ಸಾಧನ ಚತುಷ್ಟಯ ಬೇಕು. ಯಾರು ಬ್ರಹ್ಮತತ್ವವನ್ನು ತಿಳಿಯೋದಕ್ಕೆ ಹೋಗ್ತಾ ಇದ್ದಾರೋ, ಯಾರು ಬ್ರಹ್ಮತತ್ವವನ್ನು ತಿಳಿಯೋದಕ್ಕೆ ಅವರು ಮುಮುಕ್ಷುಗಳಾಗಿದ್ದಾರೋ, ಇವರಿಗೆ ಚಾರು ನಾಲ್ಕು ಸಾಧನ ಚತುಷ್ಟಯ ಬೇಕು. ನಾಲ್ಕು ಸಾಧನ ಚತುಷ್ಟಯ ಯಾವುದು? ನಾಲ್ಕು ಸಾಧನ ಬೇಕು. ಹೌದು, ಯಾವುದು ಹೇಳ್ತಾ ಇದ್ದಾರೆ? ಒಂದನೇದು ನಿತ್ಯ ನಿತ್ಯ ವಸ್ತು ವಿವೇಕ, ಎರಡನೇದು ಇಹ ಮಾತ್ರ ಫಲಭೋಗ ವೈರಾಗ್ಯ, ಮೂರನೇದು ಷಟ್ಪತಿ ಸಂಪತ್ತು, ನಾಲ್ಕನೇದು ಮುಮುಕ್ಷತೆ, ಮುಮುಕ್ಷತ್ವ. ನಿತ್ಯ ನಿತ್ಯ ವಸ್ತು ವಿವೇಕ ಅಂದರೆ ಜಗ ಬ್ರಹ್ಮ ಸತ್ಯ ಆಗೈತೆ, ಜಗತ್ತು ಸುಳ್ಳು ಎಂದು ತಿಳಿದುಕೊಳ್ಳುವುದೇ ನಿತ್ಯ ನಿತ್ಯ ವಸ್ತು ವಿವೇಕ. ಇಹ ಮಾತ್ರ ಫಲಭೋಗ ವಿರಾಗ. ಈ ಶರೀರ ಮೊದಲಾದಗೊಂಡು ಬ್ರಹ್ಮದವರೆಗಿನ ಭೋಗ್ಯ ವಸ್ತುಗಳಲ್ಲಿ ಅವುಗಳ ಕ್ಷಣ ಕತ್ವಾದ ದೋಷಗಳನ್ನು ವಿಚಾರ ಮಾಡಿ ಉಂಟಾಗುವ ಜಿಗುಪ್ಸೆಯು ಇಹ ಇಹ ಮಾತ್ರ ಫಲಭೋಗ ವಿರಾಗ ಎಂದು ಕರೆಯುತ್ತಾರೆ. ಅವರು ಭೋಗ ವಸ್ತುಗಳಲ್ಲಿ ಜಿಗುಪ್ಸೆ ಇದ್ದು ಆತ್ಮತತ್ವದಲ್ಲಿ ಮನಸ್ಸನ್ನು ನೆಟ್ಟಿರುವುದು ಶಮ. ಆ ಅವ್ಯವಸ್ಥೆ ಅವ್ಯವಸ್ಥವಾಗಿ ವಿಷಯಗಳ ಆಕರ್ಷಣೆಯೊಳಗಾಗಿ ಓಡಾಡುವ ಇಂದ್ರಿಯಗಳನ್ನು ತಮ್ಮ ಮನಸ್ಸಿನ ಮರ್ಯಾದೆಯೊಳಗೆ ನೆಲೆಸುವಂತೆ ಮಾಡುವುದು ಧಮೆ. ಹೊರಗಿನ ರೂಪಾದಿ ವಿಷಯಗಳನ್ನು ಇಂದ್ರಿಯಗಳೊಳಗೆ ಆಹಾರವಾಗಿ ಕೊಂಡಿಡುವುದು ಉಪರತಿ. ಆ ಪ್ರತಿಕಾರ ಬುದ್ಧಿಯಿಂದ ಬುದ್ಧಿ ಇಲ್ಲದೆ ಚಿಂತೆ ಪ್ರಲಾಸಗಳನ್ನು ಮಾಡದೆ ದುಃಖಗಳೆಲ್ಲವನ್ನು ಸಹಿಸುತ್ತಾ ತಿತಿಕ್ಷೆ ಅಂತ ಹೇಳ್ತಾರೆ. ವಾ ಶಾಸ್ತ್ರ ವಾಕ್ಯ ಗುರುಗಳ ಪ್ರಾಮಾಣಿಕವಾಗಿ ನಡೆಯುವುದು ಶ್ರದ್ಧಾ ಅಂತ ಹೇಳ್ತಾರೆ. ಅವರು ನಿತ್ಯವು ಅವರು ನಿತ್ಯ ನಿರ್ಮಲವಾದ ಪರಮಾತ್ಮನಲ್ಲಿ ಬುದ್ಧಿಯನ್ನು ಸ್ಥಾಪಿಸುವುದಕ್ಕೆ ಸಮಾಧಾನ, ಅವ್ರ ಸಮಾಧಿ ಅಂತ ಸಮಾಧಾನ ಅಂತ ಹೇಳ್ತಾರೆ. ಅವರ ಆತ್ಮಜ್ಞಾನ ಕಲ್ಪಿತ ಅಹಂಕಾರ ದೇಹ ಬುದ್ಧಿ ಮೊದಲಾದ ಬಂಧನದಿಂದ ಆತ್ಮತತ್ವವನ್ನು ತಿಳಿದರ ಮೂಲಕ ಬಿಡುಗಡೆ ಹೊಂದುವುದೇ ಇಚ್ಛೆ ಮುಮುಕ್ಷತೆ. ನಾಲ್ಕನೇದು ಹೇಳ್ತಾ ಇದ್ದಾರೆ, ಇಲ್ಲಿ ಹೇಳ್ತಾ ಇದ್ದಾರೆ ಅವರು ಷಟ್ ಸಂಪತ್ತಿ ಬೇಕು. ಷಟ್ ಸಂಪತ್ತಿ ಯಾವುದು? ಷಟ್ ಸಂಪತ್ತಿ ಷಟ್ ಸಂಪತ್ತಿ ಅಂದರೆ ಯಾವುದಂದ್ರೆ ಶಮೆ, ಧಮೆ, ತಿತಿಕ್ಷ, ಶಮೆ, ಧಮೆ, ತಿತಿಕ್ಷ ಮತ್ತೆ ಉಪರತಿ, ಅವರು ಸಮಾಧಾನ, ಇದು ಷಟ್ ಸಂಪತ್ತಿ. ಆರು ನಮಗೆ ಸಂಪತ್ತಿ. ಸಾಧ ಸಾಧ ಯಾರು ಸಾಧನೆ ಮಾಡ್ತಿದ್ದಾರೆ, ಮೋಕ್ಷ ಸಾಧನೆ ಮಾಡುತ್ತಿದ್ದಾರೋ, ಮೋಕ್ಷ ಸಾಧನೆ ಪ್ರಯಾಸ ಮಾಡ್ತಾರೆ, ಇವನಿಗೆ ಈ ಷಟ್ ಸಂಪತ್ತಿ ಬೇಕು. ಈ ಷಟ್ ಸಂಪತ್ತಿ ಇದ್ದರೆ ಇದಾದ ತದನಂತರ ಮುಮುಕ್ಷತೆ ಬೇಕು. ಅಜ್ಞಾನ ಕಲ್ಪಿತ ಅಹಂಕಾರ ಮೋಕ್ಷ ದೇಹಾದ ಬುದ್ಧಿ ಮೊದಲಾದ ಬಂಧನದಿಂದ ಆತ್ಮತತ್ವವನ್ನು ತಿಳಿದರ ಮೂಲಕ ಬಿಡುಗಡೆ ಹೊಂದುವ ಇಚ್ಛೆ ಮುಮುಕ್ಷತೆ. ನಾನು ಈಶ್ವರನ ಅನುಭವ ಮಾಡೋ ಮಾಡಬೇಕು, ನಾನು ಆತ್ಮದರ್ಶನ ಮಾಡಬೇಕು, ನಾನು ಆತ್ಮ ಸಾಕ್ಷಾತ್ಕಾರ ಮಾಡಬೇಕು ಅಂತ ನಿರ್ಣಯ ಮಾಡಿ ನಿರ್ಣಯ ಮಾಡಿದ್ದೆ. ತದನಂತರ ಅವು ಮಾರ್ಗದಲ್ಲಿ ಅನುಸರಿಸುವುದಕ್ಕೆ, ಅನುಭೂತಿ ಮಾಡುವುದಕ್ಕೆ ಇದರ ಹೆಸರು ಮುಮುಕ್ಷತೆ ಅಂತ ಹೇಳ್ತಾರೆ. ಹಾಂ, ಅವರು ಮೋಕ್ಷಕ್ಕೆ ಕಾರಣಗಳು ಕಾರಣಗಳಾದ ಸಕಲ ಕಾರಣ ಭಕ್ತಿಯೇ ಶ್ರೇಷ್ಠವಾದದ್ದು. ಭಕ್ತಿಯಿಂದಲೇ ಆತ್ಮತತ್ವದ ಮಹಿಮೆಯನ್ನು ಮನಗೊಂಡು ಮನಗಂಡದ ವಾಕ್ಯ ಧನ್ಯನ ಧನ್ಯ ಧ್ಯಾನದಿಂದಿರುವುದು. ಮೋಕ್ಷಕ್ಕೆ ಎಲ್ಲ ಏನೇನೋ ಸಾಧನೆ ಐತಲ್ವಾ, ಮೋಕ್ಷಕ್ಕೆ ಸಾಧನದಲ್ಲಿ ವಿಶೇಷ ರೂಪಕ್ಕೆ ಭಕ್ತಿಯೇ ಶ್ರೇಷ್ಠವಾದದ್ದು ಅಂತ ಹೇಳ್ತಾ ಇದ್ದಾರೆ. ಯಾರು ಭಕ್ತಿ ಮಾಡುತ್ತಿದ್ದಾರೋ, ಮೋಕ್ಷದ ಮಾರ್ಗದಲ್ಲಿ ಯಾರು ಹೋಗ್ತಾರೋ, ಇದೇ ಶ್ರೇಷ್ಠ ಭಕ್ತಿ ಎಂದು ಹೇಳ್ತಾ ಇದ್ದಾರೆ. ಆ ಋಣ ಬಂಧನದಿಂದ ಬಿಡಿಸುವುದು ಪುತ್ರಾದಿಗಳಿರುವರು. ತಂದೆಗೆ ಋಣಬಂಧಗಳಿಂದ ಬಿಡಿಸುವಕ್ಕೆ ಪುತ್ರಾದಿಗಳಿರುವರು, ಆದರೆ ಅವಿದ್ಯೆ ಬಂಧನದಿಂದ ತನ್ನನ್ನು ತಾನೇ ಬಿಡಿಸಿಕೊಳ್ಳಬೇಕು. ಅವಿದ್ಯೆಯಿಂದ ತನ್ನನ್ನು ತಾನೇ ಬಿಡಿಸಿಕೊಳ್ಳಬೇಕು. ತಲೆಯಲ್ಲಿ ಹೊತ್ತ ವಸ್ತುವನ್ನು ಭಾರವಾಗುವ ದುಃಖ ಆ ವಸ್ತುವನ್ನು ಇನ್ನೊಬ್ಬನು ಹೊರೆಯುವುದು, ಇನ್ನೊಬ್ಬನು ಪರಿಹರಿಸ ಬಡ ಪರಿಹರಿಸಿಕೊಳ್ಳಬಹುದು. ಆದರೆ ಹಸಿವು ನೀರಡಿಕೆ ತನ್ನಿಂದ ಹೊರತು ಇದರಿಂದ ಪರಿಹರಿಸಲ್ಪಡಲಾರದು. ಯಾರಿಗಾದರೂ ನಮ್ಮ ತಲೆ ಮೇಲೆ ತುಂಬ ಭಾರವಾಗಿದೆಯೋ ಬೇರೆಯವರಿಗೆ ಒತ್ತನ್ನು ಕೊಡಬಹುದು, ಆದರೆ ನಮಗೆ ಹಸಿವಾಗಿದೆಯೋ ನಾವು ಸ್ವಯಂವೇ ನಾವೇ ತಿನ್ನಬೇಕು, ನಾವೇ ತಿನ್ನಬೇಕು. ಬೇರೆಯವರು ತಿಂದರೆ ನಮ್ಮ ಹಸಿವು ತೀರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯೋಗಿಗಳ ಯೋಗದಿಂದಾಗಲಿ, ಸಾಂಖ್ಯದಿಂದಾಗಲಿ, ಸತ್ಕರ್ಮಗಳಿಂದಾಗಲಿ, ವಿದ್ಯೆಯಿಂದಾಗಲಿ ಮೋಕ್ಷ ಸಿದ್ಧಿಸದು. ಬ್ರಹ್ಮೈಕ್ಯ ಬೋಧದಿಂದ, ಅಂದರೆ ಜೀವಾತ್ಮನ ಪರಮಾತ್ಮನ ಬೇರೆಯಲ್ಲ ಎಂಬ ಜ್ಞಾನದಿಂದ ಸಿದ್ಧಿಸುವುದು. ಇಲ್ಲಿ ಹೇಳ್ತಾ ಇದ್ದಾರೆ, ಯೋಗದಿಂದ ಸಾಧ್ಯವಿಲ್ಲ, ಸಾಂಖ್ಯ ಯೋಗದಿಂದ ಸಾಧ್ಯವಿಲ್ಲ, ಅವರು ಏನನ್ನ ಶಾಸ್ತ್ರಗಳನ್ನು ಓದ್ತೀರಾ ಇದರಿಂದನೂ ಸಾಧ್ಯವಿಲ್ಲ, ಮೋಕ್ಷ ಸಿಕ್ಕುವುದಿಲ್ಲ. ಯಾಕಂದರೆ ಬ್ರಹ್ಮೈಕ್ಯ ಜೀವ ಅವರು ಪರಮಾತ್ಮನು ಒಬ್ಬನೇ ಆಗಿದ್ದಾನೆ ಅಂತ ತಿಳಿದುಕೊಂಡಾಗ ಈ ಎಂಬ ಜ್ಞಾನ ಆದಾಗೆ ನಮಗೆ ಮೋಕ್ಷ ಸಿದ್ಧಿಸುವುದು. ಓಂ ಶ್ರೀ ಪರಮಾತ್ಮನೇ ನಮಃ. ಇವತ್ತೊಂದಿಷ್ಟೇ.